Bigg Boss ಮಾಡಿದ ಸರಿನಾ? ಓ, ಧನ್ರಾಜ್ ಮಾಡಿದ್ದೆ ತಪ್ಪು. ಹಾಗಾದರೆ ಭವ್ಯ ಮಾಡಿದ ಸರಿನಾ? ಇಲ್ಲ ಇಲ್ಲ, ಹನುಮಂತ ಮಾಡಿದ ತಪ್ಪು. ಓ, ಹಾಗಾದರೆ ತ್ರಿವಿಕ್ರಮ್ ಮಾಡಿದ ಸರಿನಾ? ಇಲ್ಲ ಇಲ್ಲ, ರಜತ್ ಮಾಡಿದ ತಪ್ಪು. ಸೊ ಯಾರು ಮಾಡಿದ ತಪ್ಪು, ಯಾರು ಮಾಡಿದ ಸರಿ ಅನ್ನೋದ್ರ ಬಗ್ಗೆ ಕ್ಯಾಲ್ಕುಲೇಟ್ ಮಾಡೋದ್ರಲ್ಲೇ ಜೀವನ ಕಳೆದೋಗ್ಬಿಡ್ತದೆ ಗುರು ಬಿಗ್ ಬಾಸ್ನ. ಯಾಕೆ ಅಂತ ಕೇಳ್ತೀರಾ? ಕೇಳ್ತೀವಿ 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 ಅಂತ ಎಲ್ಲನೂ ಕೇಳ್ತೀವಿ ಅಂತ ಬಿಗ್ ಬಾಸ್ ನೋಡಿದ್ನೆಲ್ಲ ಕೇಳಿಸ್ಕೊಳ್ಳೋಕ್ಕೆ ನೋಡೋಕ್ಕೆ ಇದು ಟೈಮು ಅಲ್ಲ. ಯಾಕೆಂದರೆ 120 ಕ್ಯಾಮ್ರಾ ಮಾಡಿಬಿಟ್ಟು ಜನಗಳನ್ನ ಬಕ್ರ ಮಾಡೋದಕ್ಕೆ ನಾವು ಯಾರೂ ಬಕ್ರಗಳೂ ಅಲ್ಲ. ಬಿಗ್ ಬಾಸ್ ಟೀಮ್ಗೆ ಒಂದು ಒಳ್ಳೆ ಕಂಟೆಂಟ್ನ ಯಾವ ಥರ ಕೊಡಬೇಕು ಅನ್ನೋದನ್ನ ನಾವೇನು ಹೇಳ್ಕೊಡೋದೇ ಬೇಕಾಗಿಲ್ಲ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕೊಡೋ ಸತ್ಯಕ್ಕೆ ಅವ್ರಿಗೆ ಯಾವ ಥರ ಇರಬೇಕು ಅಂತಂದರೆ ಬಿಗ್ ಬಾಸ್ ಟೀಮ್ಗೆ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಇವತ್ತಿನ ರೋಸ್ಟು. ನಾನು ವೀಡಿಯೋ ಮಾಡೋಕ್ಕೆ ಬಂದಿಲ್ಲ, ರೋಸ್ಟ್ನೇ ಮಾಡೋಕ್ಕೆ ಬಂದಿದ್ದೀನಿ. ಸೊ ಅಲ್ಲಿ ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಧನರಾಜ್ ಮಾಡಿದ ಸರಿನಾ ಅಥವಾ ಬೇರೆ ಕ್ಯಾಂಡಿಡೇಟ್ಗಳು ಮಾಡಿದ ಸರಿನಾ ಅಂತ ನೋಡೇ ಬಿಡೋಣ. ಮೊದಲನೇದಾಗಿ ನಮ್ಮ ಪೈಲ್ವಾನ್ ರಜತ್ ಅವ್ರ ಬಗ್ಗೆ ಮಾತಾಡೋಣ. ಪೈಲ್ವಾನ್ ರಜತ್ ಅವ್ರ ವೀಡಿಯೋದಲ್ಲಿ ನೋಡ್ರಿ. ಓ ಮೋಕ್ಷಿತ ಮೋಕ್ಷಿತ, ಓ ರಜತಣ ರಜತಣ ಬಂದ. ಇದು ಮಾಡಿ ಸರಿನಾ? ಇಲ್ಲಿ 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 ತ್ರಿವಿಕ್ರಮಣ್ಣ ತ್ರಿವಿಕ್ರಮಣ್ಣ, ಓ ಹಿಂಗೆ ಬಗ್ ನೋಡ್ಬಿಡಿ, ಹಿಂಗೆ ಹಿಂಗೆ ಬಗ್ ನೋಡ್ಬಿಡಿ. ಇವ್ ನೋಡಿ, ಇವ್ ನೋಡಿ, ಹಿಂಗೆ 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 ಸರಿನಾ? ಇವ್ರು ಮಾಡಿದ್ ಸರಿನಾ? ಹಾಂ, ಅದಕ್ಕೂ ಮುಂಚೆ ಈ ವಿಡಿಯೋನ ನೋಡ್ಕೊಂಬಂದ್ಬಿಡಿ. Grey area, grey area. ಹಾಂ, ಕನ್ನಡಿಲಿ ಕೆಳಗಡೆ ಕಾಣ್ತಾ ಇದೆ. ನೋಡುವಂತಿಲ್ಲ ನೋಡುವಂತಿಲ್ಲ, ನೋಡಿದ್ರಿ ತಾನೇ ಹನುಮಂತಣ್ಣ. ಏನು ಅರ್ಥ ಆಯ್ತು ಗುರು, ಏನು ಅರ್ಥ ಆಯ್ತು ಗುರು ಇದರಿಂದ? ಹಾಂ, ಒಬ್ರು ಹೇಳ್ತಾರೆ ಗ್ರೇ ಏರಿಯಾ ಹುಡುಕ್ತೀವಿ ಅಂತ. ಗ್ರೇ ಏರಿಯಾ ಅಂದ್ರೆ ಏನು? ತಪ್ಪು ಮಾಡೋದಕ್ಕೆ ಒಂದು ಗ್ರೇ ಏರಿಯಾ ಅಂತ ಮಡ್ಕೊಂಬಿಟ್ಟು ಆ ಗ್ರೇ ಏರಿಯಾದಲ್ಲಿ ವಾದ ಮಾಡಿ ಬಿಗ್ ಬಾಸ್ ಟೀಮಿಗೆ ಕನ್ಫ್ಯೂಸ್ ಮಾಡಿ ಅದನ್ನು ಗ್ರೇ ಏರಿಯಾ ಅಂತ ಕನ್ವರ್ಟ್ ಮಾಡ್ಕೊಳ್ಳೋದಂತೆ. ಯಾವ ಸೀಸನಲ್ಲಿ ಇರೋದು ಈ ಸೀಸನಲ್ಲಿ ಇದೆಯಂತೆ. ಸೊ ಇರಲಿ ಬಿಡಿ ಗುರು, ಅವ್ರು ಮಾಡಿದವ್ರಿಗೆ ಇವ್ರು ಮಾಡಿದವ್ರಿಗೆ ಅಂತ ಹೇಳ್ಬೋದು. ಬಟ್ ಎಲ್ಲ ಟೈಮಲ್ಲೂ ಗ್ರೇ ಏರಿಯಾ ವರ್ಕ್ ಆಗುತ್ತೆ ಗುರು? ಎಲ್ಲ ಟೈಮಲ್ಲೂ ಗ್ರೇ ಏರಿಯಾ ವರ್ಕ್ ಆಗಲ್ಲ. ಯಾಕೆ ಅಂತಂದರೆ ನೀವು ಈ ಬಿಟ್ಟಿರೋ ಪ್ರಮಾಣದಲ್ಲಿ ನೋಡ್ಬೋದು, ಪಾಪ ಧನರಾಜ್ ಅವ್ರಿಗೆ ನೀವು ಮಾಡಿರೋ ದೊಡ್ಡ ತಪ್ಪು ಅನ್ನೋ ಥರ ಫುಲ್ ಹೈಪ್ ಕ್ರಿಯೇಟ್ ಮಾಡಿ ಧನರಾಜ್ ಅವ್ರನ್ನ ಆಚೆ ಇಡೋದಕ್ಕೆ ಎಲ್ಲ ಥರ ಶತ ಪ್ರಯತ್ನಗಳನ್ನ ಮಾಡ್ತಾಯಿದ್ರ. ಅಬ್ಬಬ್ಬಬ್ಬ, ನಿನ್ನೆ ನನಗೆ ಬಂದಿರೋ ಕಮೆಂಟ್ಗಳು ನೋಡ್ಬಿಟ್ರೆ ಈ ಒಂದು ಮುತ್ತಿನ ಕಥೆಯಲ್ಲಿ ಆ ಮುತ್ತುಗೋಸ್ಕರ ರಾಜ್ಕುಮಾರ್ ಅವರು ಯಾವ ಥರ ಬಡ್ದಾಡ್ತಾರೆ, ಆ ಥರ ಒಂದೊಂದು ಕಮೆಂಟ್ಗಳು ಮುತ್ತು ಮುತ್ತು ಥರ ಒಬ್ಬರು ಕಮೆಂಟ್ ಮಾಡ್ತಾರೆ. ನೀವು ನೋಡ್ಬೋದು ಕಮೆಂಟು, ಭವ್ಯ ತ್ರಿವಿಕ್ರಮನ್ ಏನು ಮೋಸ ಮಾಡಿಲ್ವಾ, ಅವ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ, ಅವ್ರ ಮನೆಯವ್ರ ಬಗ್ಗೆ ಅವ್ರ ಮನೆಗೆ ಕಳಿಸಿ ಅಂತೆ. ಇನ್ನೊಬ್ರು ಕಮೆಂಟ್ ಮಾಡ್ತಾರೆ, ಇದು ಒಳ್ಳೆಯವ್ರ ಕಾಲ ಅಲ್ಲ, ಎರಡು ಗೆದ್ದು ಜಾಸ್ತಿನೇ ಮೋಸದಾಟ ಆಡ್ತಾ ಇರೋದು ಬಿಗ್ ಬಾಸ್.
ಎಲ್ಲರದ್ದು ತಪ್ಪೈತೆ. ನೀವು ಆ್ಯಕ್ಚುಲಿ ಮಿರರ್ ಮುಂದ್ಗಡೆ ಒಬ್ಬ ವ್ಯಕ್ತಿನ ಟೆಸ್ಟ್ ಮಾಡೋದಕ್ಕೆ ಇರ್ಬೋದು, ಬಟ್ ಆದರೆ ಧನರಾಜ್ ಅವ್ರನ್ನ ಕಳ್ಸೋದಕ್ಕೆ ಈ ಥರ ಪ್ರಯತ್ನ ಮಾಡ್ತಾ ಇದ್ದೀರಾ. ಭವ್ಯ ಅವ್ರು ತಪ್ಪು ಮಾಡಿದ್ದಾರೆ, ಕೆಲವೊಂದು ಸರಿ ತ್ರಿವಿಕ್ರಮ್ ಅವರು, ಮಂಜು ಅವರು ತಪ್ಪು ಮಾಡಿದ್ದಾರೆ ಗ್ರೇ ಏರಿಯಾ ಹುಡ್ಕೋಕೆ ಹೋಗಿ. ಆ್ಯಕ್ಚುಲಿ ಅಲ್ಲಿ ಇಟ್ಟಿರೋದೇ ದೊಡ್ಡ ತಪ್ಪು. ನೀವು ಆ ಥರ ಇಡಬೇಕು ಅನ್ನೋದಿದ್ರೆ ಆಪೋಸಿಟ್ ಇಡ್ಬೋದಾಗಿತ್ತು. ಬಟ್ ಇವರು ಕಂಟೆಸ್ಟೆಂಟ್ಗಳು ತಾವು ಒಂದು ರಿಯಲ್ ಗೇಮರ್ ಆಗಿದ್ದಿದ್ರೆ ಅದು ನೋಡ್ದೇ ಆಡ್ತಿದ್ರು. ಬಟ್ ಎಲ್ಲರೂ ಒಬ್ರು ಹಿಂಗೆ ನೋಡೋದಂತೆ, ಒಬ್ರು ಮಿರರ್ ನೋಡೋದಂತೆ, ಒಬ್ರು ಬೆರಳಲ್ಲಿ ಈ ಥರ ಈ ಥರ ಮೂವ್ಮೆಂಟ್ ಕೊಟ್ಕೊಂಡು ನೋಡೋದಂತೆ. ಇದು ಆ್ಯಕ್ಚುಲಿ ಒಂದು ಒಳ್ಳೆ ರೀತಿನೇ ಅಲ್ಲ ನನ್ನ ಪ್ರಕಾರ ಹೇಳಿದ್ರೆ. ಸೊ ಏನಾದ್ರಾಗಲಿ ಇವರು ಯಾರು ಹೋಗ್ತಾರೆ ಏನೋ ಗೊತ್ತಿಲ್ಲ. ನಾವು ಈ ವಿಡಿಯೋ ಮಾಡೋದು ಏನು ಉದ್ದೇಶ ಏನಪ್ಪ ಅಂದರೆ ಗೆಸ್ ಮಾಡ್ಬೋದಷ್ಟೇ. ಇಂಥವ್ರು ಗೆಲ್ತಾರೆ, ಇಂಥವ್ರು ಹೋಗ್ತಾರೆ ಅಂದರೆ ಗೆಸ್ ಮಾಡ್ಬೋದಷ್ಟೇ. ಯಾಕೆ ಅಂದರೆ ನಿನ್ನೆ ನಡೆದಿರೋದು, ಇವತ್ತು ಗುರುವಾರ, ನಾನು ಈ ವಿಡಿಯೋ ಮಾಡ್ತಾ ಇರೋದು ಗುರುವಾರ. ಇವತ್ತು ಟೆಲಿಕಾಸ್ಟ್ ಆಗಿರೋದು ವಿಡಿಯೋ ಬಂದು ಬುಧವಾರದು. ನಾವು ಗೆಸ್ ಮಾಡ್ಬೋದಷ್ಟೇ, ನಾವೇನು ಬಿಗ್ ಬಾಸ್ ಮನೆ ಟೀಮಲ್ಲಿ ಇರಲ್ಲ. ಸೊ ಆಯಿತಾ, ವಿಡಿಯೋ ನೋಡೋರು ಕಮೆಂಟ್ ಮಾಡೋರು ಏನಪ್ಪ ಅಂತಂದರೆ ನಾವು ಮಾಡೋ ಗೆಸ್ಗೆ ನೀವು ಕಮೆಂಟ್ ಮಾಡಿ, ಇದು ಕರೆಕ್ಟ್ ಇರುತ್ತೆ ಕರೆಕ್ಟ್ ಇರಲ್ಲ ಅಂತ ಅಷ್ಟೇ ನಾವು ಇದು ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಯಾರು ತಪ್ಪು ಅಂತ ನಾವು ವಾದ ಮಾಡೋಕ್ಕಾಗುತ್ತೆ, ಎಲ್ಲರದ್ದು ತಪ್ಪಿದೆ ಇದರಲ್ಲಿ. ಯಾರು ಪ್ರತಿಯೊಬ್ಬರು, ಹನುಮಂತ ಅವ್ರು ತಪ್ಪಿಲ್ವಾ? ತಪ್ಪೈತೆ. ರಜತ್ ಅವ್ರು ತಪ್ಪಿಲ್ವಾ? 100% ತಪ್ಪೈತೆ, ಯಾಕಂದರೆ ಬಗ್ ನೋಡ್ತಿದ್ರು. ತ್ರಿವಿಕ್ರಮ್ ಅವ್ರು ತಪ್ಪಿಲ್ವಾ? ಬೆರಳಲ್ಲಿ ಮೂವ್ಮೆಂಟ್ ಮಾಡ್ತಾಯಿದ್ರು. ಹಾಗೆ ಮೋಕ್ಷಿತ್ ಅವ್ರು ತಪ್ಪಿಲ್ವಾ? ಮೋಕ್ಷಿತ್ ಅವರು ಕೂಡ ಅಲ್ಲಿ ಇಲ್ಲಿ ಬೆರಳಲ್ಲಿ ಮೂವ್ಮೆಂಟ್ ಮಾಡ್ಕೊಂಡು ಕತ್ತಿ ಥರ ಅಲ್ಲಾಡ್ಸ್ಕೊಂಡು ಇದು ಮಾಡಿರೋದು. ಬಟ್ ಧನರಾಜ್ ಏನಪ್ಪ ಅಂದರೆ ಡೈರೆಕ್ಟಾಗಿ ಕನ್ನಡಿ ನೋಡಿದ್ನ, ಬಂದು ಕೈ ಮುಕ್ಕೊಂಡು ಕನ್ನಡಿಗೆ ಕೈ ಮುಗಿದು ಗ್ರೇರೆ ಹುಡುಕ್ತೆ ಅಂತ ಎಲ್ಲಿ ಹೇಳಿದ್ರು ಅಲ್ಲೇ ಅವ್ರು ಮಾಡಿದ ದೊಡ್ಡ ಮಿಸ್ಟೇಕು. ಇದನ್ನು ಕಣ್ಣಾರೆ ಕಂಡಂತ ಹನುಮಂತ್ ಅವರು ದೋಸ್ತ ಅನ್ನೋ ವಿಚಾರಕ್ಕೆ ಸುಮ್ಮನಾದ್ರ, ಇಲ್ಲ ಅವರು ಒಂದು ಸರಿ ವಾರ್ನಿಂಗ್ ಕೊಟ್ಟು ಸುಮ್ಮನಾದ್ರೆ ಗೊತ್ತಿಲ್ಲ. ಬಟ್ ಕೊನೆಯಲ್ಲಂತೂ ಇದು ಡಿಸ್ಕಷನ್ ಆಗೇ ಆಗುತ್ತೆ ಯಾವತ್ತಂದರೆ ಸುದೀಪ್ ಅಣ್ಣವ್ರು ಬಂದಾಗ. ನೋಡೋಣ, ಇವತ್ತು ರಾತ್ರಿ ಹೋಗೋದಂತೂ ಪಕ್ಕ. ಯಾರು ಹೋಗ್ತಾರೆ ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ. ಹೋಗೋದು ಧನರಾಜ್ ಅವರ ಅಥವಾ ಗೌತಮಿ ಅವರ, ಇಲ್ಲ ಬೇರೆ ಯಾರಾದರೂ ಭವ್ಯ ಅವರ, ನೋಡೋಣ. ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ, ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?